ರಾಜ್ಯಪಾಲರನ್ನು ನಾವು ಅವಮಾನಿಸಿಲ್ಲ. ರಾಜ್ಯಪಾಲರು ಸಂವಿಧಾನಕ್ಕೆ ಅವಮಾನ ಆಗುವ ರೀತಿ ನಡೆದುಕೊಂಡರೆ ಸಂವಿಧಾನದ ಚೌಕಟ್ಟಿನಲ್ಲಿ ಪ್ರತಿಭಟನೆ ಮಾಡುವುದು ನಮ್ಮ ಹಕ್ಕು. ಸಂವಿಧಾನದ ಮುಖ್ಯಸ್ಥರಾಗಿ ಬಿಜೆಪಿಯವರ ನಿರ್ದೇಶನದಂತೆ ಅವರ ಕ್ರಮ ಜರುಗಿಸಲು ಆಗಲ್ಲ. ಹೀಗಾಗಿ ಪ್ರತಿಭಟನೆ ಮಾಡಲಾಗ್ತಿದೆ ಎಂದು ಹಾವೇರಿಯಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡ ಬಿ ಕೆ ಹರಿಪ್ರಸಾದ್ ಹೇಳಿದರು. ಹಾವೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಲ ನಮ್ಮ ಮುಖಂಡರದ್ದು ಭಾಷೆಯಲ್ಲಿ ವ್ಯತ್ಯಾಸ ಆಗಿದೆ. ಬೇರೆ ರೀತಿಯ ಪ್ರತಿಭಟನೆಗೆ ನನ್ನ ಸಮ್ಮತಿ ಇಲ್ಲ. ಐವನ್ ಡಿಸೋಜಾ ತಪ್ಪು ಮಾಡಿದ್ರೆ ಕಾನೂನು ಕ್ರಮ ಜರುಗಿಸಲಿ, ಆದ್ರೆ ಅವರ ಮನೆ ಮೇಲೆ ಕಲ್ಲು ಹೊಡೆಯುವುದು ಹೇಡಿತನ. ದಕ್ಷಿಣ ಕನ್ನಡ ಜಿಲ್ಲೆಯ ಸಂಘ ಪರಿವಾರದ ಕಿಡಿಗೇಡಿಗಳು ಮಾಡಿದ ಕೆಲಸ ಅದು ಎಂದು ಟೀಕಿಸಿದರು. ರಾಜ್ಯಪಾಲರನ್ನು ದಲಿತರು ಎಂದು ಅವಮಾನ ಮಾಡಿದ್ದಾರೆ ಎಂದು ಬಿಜೆಪಿಯವರು ಹೇಳುತ್ತಿದ್ದಾರೆ. ಬಿಜೆಪಿಯವರದ್ದು ದಲಿತರ ಮೇಲಿನ ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ. ದಲಿತರ ಮೇಲೆ ದೌರ್ಜನ್ಯ ಆದಾಗ ಕಣ್ಣು ಮುಚ್ಚಿ ಕುಳಿತಿದ್ರು ಎಂದರು.
ಸರ್, ಮೊನ್ನೆ ರಾಜ್ಯಾದ್ಯಂತ ಏನು ಪ್ರೊಟೆಸ್ಟ್ ಮಾಡಿದ್ರು ಕಾಂಗ್ರೆಸ್ನವರು, ಆ ಟೈಮಲ್ಲಿ ರಾಜ್ಯಪಾಲರನ್ನ ಅವಮಾನಿಸಲಾಗಿದೆ ಅಂತೇಳಿ ಇನ್ನು ಬಿ ಜೆ ಪಿ ರಾಜ್ಯಾದ್ಯಂತ ಪ್ರೊಟೆಸ್ಟ್ ಮಾಡ್ತಾ ಇದೆ ಸರ್. ಏನು ಹೇಳ್ತೀರಿ, ಯಾವ
ರಾಜ್ಯಪಾಲರನ್ನು ಅವಮಾನಿಸಿದಲ್ಲ, ರಾಜ್ಯಪಾಲರು ಸಂವಿಧಾನಕ್ಕೆ ಅಪಮಾನ ಮಾಡಿದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಿಕ ಚೌಕಟ್ಟಿನಲ್ಲಿ ನಮ್ಮ ಹಕ್ಕು. ಅದನ್ನು ರಾಜ್ಯಪಾಲದ ವಿರುದ್ಧ ನಾವು ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಸಾಂವಿಧಾನಿಕ ಮುಖ್ಯಸ್ಥರಾಗಿ, ಸಂವಿಧಾನದ ರಾಜ್ಯದ ದಲ್ಲಿರ್ತಕ್ಕಂಥ ಸಂವಿಧಾನದ ಮುಖ್ಯಸ್ಥರಾಗಿ ಭಾರತೀಯ ಜನತಾ ಪಾರ್ಟಿಯವರ ನಿರ್ದೇಶನದಲ್ಲಿ ಅವರು ಕ್ರಮವನ್ನು ಜರುಗಿಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಆ ಪ್ರತಿಭಟನೆ ಸಾರ್ವಜನಿಕರು ಮತ್ತು ಪಕ್ಷದ ಕಾರ್ಯಕರ್ತರು ಸೇರಿ ಮಾಡಿರ್ತಕ್ಕಂಥ ಪ್ರತಿಭಟನೆ.
ಅಲ್ಲ, ಅವಮಾನಿಸಲಾಯಿತು ಅಂತ ಅಂದರೆ ಅವ್ರ ಭಾವಚಿತ್ರಕ್ಕೆ ಚಪ್ಪಲಿಯಲ್ಲಿ ಹೊಡೆಯೋದಾಗಿರ್ಬೋದು, ನಿಂದಿಸೋದು, ಅದೇ ಐವನ್ ಡಿಸೋಜ ಅವರು ರಾಜ್ಯಭವನಕ್ಕೆ ನುಗ್ಗುತ್ತೇವೆ ಅಂತ ಹೇಳುವಂಥದ್ದಾಗಿರ್ಬೋದು, ಇದು ಎಷ್ಟು ಸರಿ?
ಈಗ ಕೆಲವ್ರದ್ದು ಭಾಷೆಗಳಲ್ಲಿ ವ್ಯತ್ಯಾಸಗಳಾಗುತ್ತೆ, ಆದರೆ ಅದನ್ನು ನಾನು ನೋಡಿಲ್ಲ. ಅವರು ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡೋದು ಬೇರೆ, ಬೇರೆ ರೀತಿಯ ಪ್ರತಿಭಟನೆಗಳಿಗೆ ನಾನು ಅದಕ್ಕೆ ಸಮ್ಮತಿ ಇಲ್ಲ ನಂದು. ಆದ್ದರಿಂದ ನನಗೆ ಆ ರಾಜ್ಯಪಾಲರು ನನಗೆ
ನಿಂದಿಸುವ ಕೆಲಸ ಆಗಿದೆ ಅಂತ ಹೇಳ್ತಾರೆ, ಆಗಿದೆಯಾ ಆಗಿಲ್ವಾ ಸರ್? ಅವ್ರು ನಿಂದಿಸಿದ್ದಾರೆ ಅವಾಚ್ಯ ಶಬ್ದಗಳಿಂದ.
ಈಗ ಅವ್ರು ಹೇಳ್ತಕ್ಕ ಅವ್ರು ಹೇಳ್ತಕ್ಕಂಥದ್ದು ರಾಜ್ಯಪಾಲರು ದಲಿತರು ಅವ್ರ ಮೇಲೆ ಅಪಮಾನ ಮಾಡಿದ್ದಾರೆ ಅಂಥೇಳಿ. ದಲಿತರ ಮೇಲೆ ಯಾವ ರೀತಿಯ ಕಾಳಜಿ, ಮೊಸಳೆ ಕಣ್ಣೀರು ಭಾರತೀಯ ಜನತಾ ಪಾರ್ಟಿ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನಿರಂತರವಾಗಿ ದಲಿತರ ಮೇಲೆ ದೌ ದೌರ್ಜನ್ಯ ಆಗುವಾಗ ಇವರೆಲ್ಲರೂ ಸಹ ಕಣ್ಣು ಮುಚ್ಕೊಂಡು ಕೂತ್ಕೊಂಡವರು, ಮತ್ತು ನಿರಂತರವಾಗಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥವ್ರು, ಇವು ಇವರ ಇವರು ಮೊಸಳೆ ಕಣ್ಣೀರು ಹಾಕೋದ್ರಲ್ಲಿ ಅರ್ಥ ಇಲ್ಲ.
ಈ ಐವನ್ ಡಿಸೋಜ ಅವ್ರ ಮನೆ ಮೇಲೆ ಕಲ್ಲು ಹೊಡೆದಿದ್ದಾರೆ ಸರ್, ಆ ಕಿಡಿಗೇಡಿಗಳು, ಅದ್ರ ಬಗ್ಗೆ
ಈಗ ಪ್ರತಿಭಟನೆ ಮಾಡುವಾಗ ಐವಾನ್ ಡಿಸೋಜ ಅವರು ತಪ್ಪು ಮಾಡಿದರೆ ಕಾನೂನು ಕ್ರಮ ತೆಗೆದುಕೊಳ್ಳಿ, ಅದಕ್ಕೇನು ಬೇಡ ಅಂತ ಹೇಳೋದಿಲ್ಲ. ಆದರೆ ಮನೆ ಹತ್ರ ಹೋಗಿ ಕಲ್ಲೆಲ್ಲ ಹೊಡೆಯೋದು ಅದೆಲ್ಲ ಹೇಡಿತನ. ಅದು ಅದು ದಕ್ಷಿಣ ಕನ್ನಡದಲ್ಲಿ ಕೆಲವು ಸಂಘ ಪರಿವಾರವರದ ಕಿಡಿಗೇಡಿಗಳ ಮಾಡ್ತಕ್ಕಂಥ ಕೆಲಸ.
ಸರ್, ಈಗ ಮೂಡ ಭಾರಿ ಸದ್ದು ಮಾಡ್ತಾ ಇದೆ. ಇದರಲ್ಲಿ ದಾಖಲೆಗಳನ್ನ ವೈಟ್ನರ್ ಹಚ್ಚಿ ತಿದ್ದಲಾಗಿದೆ ಅನ್ನುವಂಥ ಆರೋಪವನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ.
ಈಗ ಮೂಡ ಆರೋಪದಲ್ಲಿ ಆರೋಪ ಮತ್ತು ಪ್ರತ್ಯಾರೋಪ ಆಗ್ತಾನೆ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ.
ಈ
ಈಗಾಗಲೇ ಸರ್ಕಾರ ದೇಸಾಯಿ ಆಯೋಗವನ್ನು ನೇಮಕ ಮಾಡಿದೆ. ದೇಸಾಯಿ ಆಯೋಗ ಇವೆಲ್ಲವನ್ನು ಸಹ ಕುಲಂಕುಷವಾಗಿ ತನಿಖೆ ಮಾಡಿ ವರದಿ ಕೊಟ್ಟ ನಂತರ ವೈಟ್ನರ್ ಹಾಕಿದಾರಾ, ಬ್ಲ್ಯಾಕ್ ಇಂಕ್ ಹಾಕಿದಾರಾ, ಗ್ರೀನ್ ಇಂಕ್ ಹಾಕಿದಾರಾ, ರೆಡ್ ಇಂಕ್ ಹಾಕಿದಾರಾ ಎಲ್ಲ ಹೊರಗಡೆ ಬರುತ್ತೆ. ಅದಕ್ಕೆ ತನಿಖೆ ಆಗೋವರೆಗೂ ಕಾಯಬೇಕಾಗತ್ತೆ.
ಎಚ್ ಡಿ ಕೆ ಪ್ರಾಸಿಕ್ಯೂಷನ್ ಬಗ್ಗೆ ಈಗ ಮುನ್ನೆಲೆಗೆ ಬಂದಿರುತ್ತೆ ಸರ್. ಇದ್ರ ಎಚ್ ಡಿ ಕುಮಾರಸ್ವಾಮಿ
ನಾನು ಅದನ್ನು ಏನು ಅಂತ ನೋಡಿಲ್ಲ, ಅದು ನೋಡಿದ ನಂತರ ಅದಕ್ಕೆ ಟಿಪ್ಪಣಿ ಕೊಡ್ತೀನಿ.
ಸರ್, ಇವತ್ತು ಬಿ ಜೆ ಪಿಯವರು ಕೂಡ ಪ್ರತಿಭಟನೆ ಮಾಡ್ತಿರುವಂಥದ್ದು.
ಯಾವ ವಿಚಾರದಲ್ಲಿ
ಅಂದರೆ ರಾಜ್ಯಪಾಲರಿಗೆ ಅವಮಾನ ಮಾಡಿದ್ದಾರೆ.
ಹೇಳಿದ್ನಲ್ಲ ಅದನ್ನೇ.
ಅದೇ ಸರ್, ಈಗ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.